ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಾನು ಸಂಪಾದಕ ಎಂ ರಾಜಪ್ಪ ವ್ಯಾಸ್ಕುನಹಳ್ಳಿ. ಪೌಷ್ಟಿಕವಾದ ಹಾಲನ್ನು ಶಾಲಾ ಮಕ್ಕಳಿಗೆ ಮತ್ತು ಬಡ ಮಕ್ಕಳಿಗೆ ವಿತರಣೆ ಮಾಡಿ ಸದೃಢ ಆರೋಗ್ಯವಂತ ಮಕ್ಕಳನ್ನಾಗಿ ರೂಪಿಸುವುದು ಬಿಟ್ಟು ಬಹುತೇಕ ಪೋಷಕರು ನಾಗರ ಪಂಚಮಿಯ ಅಂಗವಾಗಿ ಮೌಢ್ಯ ಕಂದಾಚಾರಕ್ಕೆ ಬಲಿಯಾಗಿ ಅನಗತ್ಯವಾಗಿ ಉತ್ತಕ್ಕೂ ಹುತ್ತಕ್ಕೆ ಹಾಲೆರೆಯುವುದು ಬೇಡ ಎಂದು ಜಗಳೂರು ಪಟ್ಟಣದ ಸರ್ಕಾರಿ ಬಾಲಕರ ಶಾಲಾ ಅಂಗಳದಲ್ಲಿ ಶಾಲಾ ಮಕ್ಕಳಿಗೆ ಮಾನವ ಬಂಧುತ್ವ ವೇದಿಕೆ ವತಿಯಿಂದ ಬಸವ ಪಂಚಮಿ ನೂತನ ಕಾರ್ಯಕ್ರಮದಲ್ಲಿ ಹಾಲನ್ನು ವಿತರಣೆ ಮಾಡಿ ಮಾನವ ಬಂಧುತ್ವ ವೇದಿಕೆ ಸಂಚಾಲಕ ಮರಳಿ ಬಸವರಾಜ್ ಅವರು ಕರೆ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಶಾಲಾ ಶಿಕ್ ಶಿಕ್ಷಕರಾದ ಸತೀಶ್, ಮುಖಂಡರಾದ ಮೆಹಬೂಬ್ ಅಲಿ, ಮಾನವ ಬಂಧುತ್ವ ವೇದಿಕೆ ಪದಾಧಿಕಾರಿಗಳಾದ ಸಣ್ಣೋಬಯ್ಯ, ವಕೀಲರಾದ ಸಣ್ಣೋಬಯ್ಯ, ಮಹಾಂತೇಶ್, ತಿಪ್ಪೇಸ್ವಾಮಿ ಸೇರಿದಂತೆ ಹಾಜರಿದ್ದರು.
ಎಲ್ಲ ಆ, ಮಕ್ಕಳೇ, ಈ ತಿಂಗಳು ಶ್ರಾವಣ ಮಾಸ. ಶ್ರಾವಣ ಮಾಸದಲ್ಲಿ ನಾವು ವಿಶೇಷವಾಗಿ ನಾಗರ ಪಂಚಮಿ ಅಂತೇಳಿ ಎಲ್ಲ ಹಳ್ಳಿಗಳಲ್ಲಿ ಮಾಡ್ತೀವಿ. ಆ ನಾಗರ ಪಂಚಮಿ ದಿನ ನಾವು ಆ, ಗ್ರಾಮಗಳಲ್ಲಿ ಕಲ್ಲಿನ ಆ, ಮೂರ್ತಿಗೆ ಹುತ್ತಕ್ಕೆ ಹಾಲು ಒಯ್ತಾ ಇರ್ತೀವಿ. ಅದನ್ನು ನಾವು ಪೌಷ್ಟಿಕಾಂಶ, ಒಳ್ಳೆಯ ಪೌಷ್ಟಿಕಾಂಶ ಇರ್ತಕ್ಕಂಥ ಹಾಲನ್ನು ನಾವು ವ್ಯರ್ಥ ಮಾಡ್ತಿರ್ತೀವಿ. ಹಾಗಾಗಿ ನಮ್ಮ ದೇಶದಲ್ಲಿ ಸುಮಾರು ನಲವತ್ತು ಸಾವಿರಷ್ಟು ಜನ ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ದಾರೆ. ಅಂಥ ಅಪೌಷ್ಟಿಕತೆ ಬಳತಕ್ಕಂಥ ಮಕ್ಕಳಿಗೆ ನಾವು ಆ ಬಸವ ಪಂಚಮಿಯಾಗಿ ಪರಿವರ್ತನೆ ಮಾಡಿ ಮಾನವ ಬಂಧುತ್ವ ವೇದಿಕೆಯಿಂದ ನಾವು ಬಸವ ಪಂಚಮಿ ಮುಖಾಂತರ ಹಾಲನ್ನು ಮಕ್ಕಳಿಗೆ ವಿತರಿಸಬೇಕು. ಅದನ್ನು ವೇಸ್ಟ್ ಮಾಡಬಾರ್ದು. ಪೌಷ್ಟಿಕಾಂಶ ಇರ್ತಕ್ಕಂಥ ಹಾಲನ್ನು ನಾವು ಮಕ್ಕಳಿಗೆ ಕೊಡಬೇಕು. ಸುಮ್ಮನೆ ಮೂಢನಂಬಿಕೆ ವಿಚಾರವಾಗಿ ನಾವೆಲ್ಲದನ್ನು ಆ, ಹಿಂದೆ ಏನು ಮನುವಾದಿಗಳು ಮಾಡಿದಾರೋ ಆ ವ್ಯವಸ್ಥೆಯಲ್ಲಿ ನಾವು ಹೋಗಬಾರ್ದು ಅನ್ನೋ ಉದ್ದೇಶದಿಂದ ನಮಗೆ ವೈಜ್ಞಾನಿಕವಾಗಿ ವೈಚಾರಿಕ ಚಿಂತನೆ ಮುಖಾಂತರ ಬಸವಣ್ಣ ಏನು ಬುದ್ಧ, ಬಸವ, ಅಂಬೇಡ್ಕರ್ ಏನು ಚಿಂತನೆಗಳು ಕೊಟ್ಟಿದ್ದಾರೆ, ಆ ವಿಚಾರಗಳಲ್ಲಿ ನಾವು ಮುಂದುವರಿತಾ ನಮ್ಮ ರಾಜ್ಯದ ಸಂಚ ನಮ್ಮ ರಾಜ್ಯದ ಈ ಸಂಸ್ಥಾಪಕ ಮಾನವ ಬಂಧುತ್ವ ವೇದಿಕೆಯ ಸಂಸ್ಥಾಪಕರಾದಂಥ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಇವತ್ತು ಮತ್ತು ಈ ತಿಂಗಳು ಪೂರ್ತಿ ನಾವು ಆ, ಸ- ಬಸವ ಪಂಚಮಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಮಕ್ಕಳಿಗೆ ಹಾಲು ವಿತರಿಸುವ ಮುಖಾಂತರ ಪೌಷ್ಟಿಕಾಂಶವನ್ನು ಪೌಷ್ಟಿಕಾಂಶ ಉಳ್ಳಿರ್ತಕ್ಕಂಥ ಹಾಲನ್ನು ಮಕ್ಕಳನ್ನೇ ಅದು ಕುಡಿಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ಮ ಶಾಲೆಯಲ್ಲಿ ನಾವು ಆಚರಣೆ ಮಾಡ್ತೀವಿ. ನಮಗೆ ಅವಕಾಶ ಮಾಡಿಕೊಟ್ಟಂಥ ಸತೀಶ್ ಸರ್ಗೂ ಎಲ್ಲ ಶಿಕ್ಷಕರೊಂದಿಗೂ ವಂದಿಸ್ತಾ ನಾವು ಈ ಬಸವ.